Good evening friends, ಶನಿವಾರದ ಸಾಯಂಕಾಲದ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಮ್ಮ ವಿದ್ಯಾರ್ಥಿಗಳು ಕೇಳ್ತಾ ಇದ್ರು, ಅಡ್ಜೆಕ್ಟಿವ್ ವರ್ಡ್ಸ್ ಬಗ್ಗೆ ಹೇಳ್ತಾ ಇದ್ದೆ. ಅಡ್ಜೆಕ್ಟಿವ್ ವರ್ಡ್ಸ್ ಅಂದರೆ ಗುಣವಾಚಕ ಶಬ್ದಗಳಂತಾಗುತ್ತೆ. ಇವ ಇವತ್ತು ಇದು ಮೂರನೇ ಕ್ಲಾಸು. ಗುಣವಾಚಕ ಶಬ್ದಗಳನ್ನ ಲಿಸ್ಟ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಅದನ್ನೇ ನಾವು ಇಂಗ್ಲೀಷಲ್ಲಿ ಲಿಸ್ಟ್ ಆಫ್ ಅಡ್ಜೆಕ್ಟಿವ್ ವರ್ಡ್ಸ್ ಅನ್ಬೇಕಾಗುತ್ತೆ. ಫಸ್ಟ್ ವರ್ಡ್ is bloody, ಅಂದರೆ ರಕ್ತ ಸಿಕ್ತ ಅಂತಾಗುತ್ತೆ. ಟ್ವೆಂಟಿ ಟು ಬ್ಲೂ ಅಂದರೆ ನೀಲಿ ಅಂತಾಗುತ್ತೆ. Next twenty third blushing, blushing ಅಂದರೆ ಕೆಂಪಾಗುತ್ತದೆ ಅಂತಾಗುತ್ತೆ. ಟ್ವೆಂಟಿ ಫೋರ್ತ್ ಬೋರ್ಡ್ ಅಂದರೆ ಬೇಸರವಾಯಿತು ಅಥವಾ ಬೇಸರವಾಗುತ್ತೆ ಅಂತ ಹೇಳ್ಬೇಕು. ಟ್ವೆಂಟಿ ಫಿಫ್ತು ಬ್ರೈನಿ ಅಂದರೆ ಬುದ್ಧಿವಂತ ಅಂತ ಆಗುತ್ತೆ. Next one is twenty eighth twenty six brave, brave ಅಂದರೆ ಧೈರ್ಯಶಾಲಿ ಅಥವಾ ಕೆಚ್ಚೆದೆ ಅಂತಾಗುತ್ತೆ. Twenty seventh one is breakable ಅಂದರೆ ಮುರಿಯಬಹುದಾದ ಅಂತಾಗುತ್ತೆ. ಟ್ವೆಂಟಿ ಏಯ್ಟ್ ಬ್ರೈಟ್ ಅಂದರೆ ಹೊಳೆಯುತ್ತದೆ ಅಥವಾ ಪ್ರಕಾಶಮಾನವಾಗಿದೆ ಅಂತ ಹೇಳಬೇಕಾಗುತ್ತೆ. ಟ್ವೆಂಟಿ ನೈನ್ ಬ್ಯುಸಿ ಅಂದರೆ ನಿರತವಾಗಿದೆ ಅಥವಾ ನಿರತವಾದ ಅಂತಾಗುತ್ತೆ. ತರ್ಟಿ ಕಾಮ್, ಕಾಮ್ ಅಂದರೆ ಶಾಂತವಾದ ಅಥವಾ ಶಾಂತವಾದ ಅಂತಾಗುತ್ತೆ. ಸಾಯಂಕಾಲದ ಕ್ಲಾಸಲ್ಲಿ ಹತ್ತು ಲಿಸ್ಟ್ ಆಫ್ ಅಡ್ಜೆಕ್ಟಿವ್ಸ್ ಮುಗಿಸಿದ್ದೀನಿ. ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಬೇಕು ಏಕೆ ಅಂದರೆ, ದಿನಾಲು ಅಂದರೆ ಸೋಮವಾರದಿಂದ ಶುಕ್ರವಾರವರೆಗೂ ನಾವು ನಮ್ಮ ಬದುಕಿಗೆ ಅಥವಾ ಜೀವನಕ್ಕೆ ಅವಶ್ಯಕತೆ ಇರುವ ಇಪ್ಪತ್ತು ಇಂಗ್ಲೀಷ್ ಶಬ್ದಗಳು, ಉಚ್ಚಾರಣೆ ಮತ್ತು ಸ್ಪೆಲ್ಲಿಂಗ್ ಹೇಳ್ತಾ ಇರ್ತೀನಿ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಹಾಗೆ ಅವುಗಳ ಅರ್ಥಗಳು ಕೂಡ ಹೇಳ್ತಾ ಇರ್ತೀನಿ. ಶನಿವಾರ ನಮ್ಮ ವಿದ್ಯಾರ್ಥಿಗಳ ಇಂಗ್ಲೀಷು ಮತ್ತು ಇಂಗ್ಲೀಷ್ ಅಥವಾ ಕನ್ನಡ ಭಾಷೆಯ ಸಂಶಯಗಳು ಅಂದರೆ ಡೌಟ್ಸ್ ಬಗ್ಗೆ ಹೇಳ್ತಾ ಇರ್ತೀನಿ, ಆನ್ಸರ್ ಮಾಡ್ತಾ ಇರ್ತೀನಿ. ಭಾನುವಾರ ಬೆಳಗ್ಗೆ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್, ಸಾಯಂಕಾಲ english grammar ಇರುತ್ತೆ. ಆದ್ದರಿಂದ ನೋಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. My last word is thank you much, bye, take care, see you soon.